ನಾವು ಏಳನೇ ತರಗತಿಯ ವಿದ್ಯಾರ್ಥಿಗಳು. ನಮ್ಮ ಶಾಲೆ ಹೆಸರು ಸರ್ಕಾರಿ ಮಾದರಿ ಪ್ರಾಥಮಿಕ ಕನ್ನಡ ಶಾಲೆ, ತಲ್ಲೂರು. ನಾವು ಬಿಲ್ಲಹಬ್ಬ ನಾಟಕವನ್ನು ಮಾಡುತ್ತಿದ್ದೇವೆ.
ನಾನು ಕಂಸನ ಪಾತ್ರ ಮಾಡುತ್ತಿದ್ದೇನೆ.
ನಾನು ಮಂತ್ರಿಯ ಪಾತ್ರ ಮಾಡುತ್ತಿದ್ದೇನೆ.
ನಾನು ವಸುದೇವನ ಪಾತ್ರ ಮಾಡುತ್ತಿದ್ದೇನೆ.
ನಾನು ದೇವಕಿಯ ಪಾತ್ರವನ್ನು ಮಾಡುತ್ತಿದ್ದೇನೆ.
ನಾನು ದುರ್ವಿಧ ಪಾತ್ರವನ್ನು ಮಾಡುತ್ತಿದ್ದೇನೆ.
ನಾನು ಶೈಲಿಕ ಪಾತ್ರವನ್ನು ಮಾಡುತ್ತಿದ್ದೇನೆ.
ರಾತ್ರಿ ಮಹಾರಾಜ ಕಂಸನ ಅರಮನೆಯಲ್ಲಿ ಬಿಸಿಲು ಮುಚ್ಚಿ ಅಲ್ಲಿ ವೈದ್ಯ ಮತ್ತು ಮಂತ್ರಿ ಗುಸುಗುಸು ಮಾತಾಡುತ್ತಿದ್ದಾರೆ. ಒಬ್ಬ ಸೇವಕ ಓಡಿ ಬಂದು ಒಡೆಯರು ಬರ್ತಾ ಇದ್ದಾರೆ ಎನ್ನುತ್ತಾನೆ. ಆಗ ಎರಡು ಆಗ ತಕ್ಷಣ ಮಂತ್ರಿ ನಿರೀಕ್ಷಿಸುತ್ತಾ ಕಂಸನನ್ನು ನಿರೀಕ್ಷಿಸುತ್ತಾ ನಿಲ್ಲುತ್ತಾರೆ. ಎರಡು ಪಕ್ಕ ದಿವಟಿಯವರೆಗೂ ಕಂಸನ ರಂಗಕ್ಕೆ ಧಾವಿಸುತ್ತಾನೆ. ಮೆಟ್ಟಲು ಹತ್ತಿ ಬರೋದರಿಂದ ಎದುರುಸಿರು ಬಿಡುತ್ತಾ ಇದ್ದಾನೆ.
ರಾಜ ಮಹಾರಾಜ ಬರುತ್ತಿದ್ದಾನೆ ಬಹುಪರ ಬಹುಪರ. ರಾಜ ಮಹಾರಾಜ ಬರುತ್ತಿದ್ದಾನೆ ಬಹುಪರ ಬಹುಪರ.
ಕೃಷ್ಣ ಕೃಷ್ಣ ಕೃಷ್ಣ, ಕೇಳಿ ಕೇಳಿ ನನ್ನ ಕಿವಿ ನನ್ನ ಕಿವಿ ತೂತು ಬಿದ್ದು ಹೋದವು. ಯಾರು ಯಾರು ಈ ಕೃಷ್ಣ? ಹಾಲು ಕೊಡಲು ಹೋದ ಪೂತನೆ ರಕ್ತ ಹೀರಿದನಂತೆ, ಸವಾರಿ ಮಾಡುವಂತ ಬೆನ್ನಟ್ಟಿದರೆ ಶಕಟನ ಸಂತಾನ ಮುರಿದನಂತೆ, ಅವನ ಕೈಯಲ್ಲಿ ತೃಣಾವರ್ತ ಆಟದ ಬುಗುರಿಯಾಗಿ ಹೋದ ಧೇನುಕ ಬೇಳದ ಹಣ್ಣು ಬಡಿಯ ಬಡಿಗೆ ಆದ. ಯಾರು? ಗೋವರ್ಧನ ಬೆಟ್ಟ ಯಥೋಚಿತ ಛತ್ರಿಯಾಗಿ ಹೋಯಿತು. ಯಾರು ಯಾರೀ ಈ ಕೃಷ್ಣ? ಈ ಗೊಲ್ಲರ ಪೂರನಿಗೆ ಈ ಪಾಟಿ ಶಕ್ತಿನ ಎಲ್ಲಿಂದ ಬಂತು ಈ ಶಕ್ತಿ? ಯಾರು ಕೊಟ್ರು ಈ ಶಕ್ತಿ?
ನಮ್ಮ ಗೂಢಚಾರರು ಶೋಧನೆ ಮಾಡ್ತಿದ್ದಾರೆ ಒಡೆಯ.
ನಮ್ ಗೂಢಚಾರ್ಯರು ಶೋಧನೆ ಮಾಡ್ತಿದ್ರ ಒಡೆಯ. ಎಷ್ಟು ದಿನ ರೀ ಶೋಧನೆ ಮಾಡೋದು? ಬೆಂಕಿ ಕೈ ಇಟ್ರೆ ತಕ್ಷಣ ಸುಡುತ್ತೆ, ಹಾವು ಕಾಲಿಟ್ರೆ ತಕ್ಷಣ ಕಚ್ಚುತ್ತೆ. ಶೋಧನೆ ಮಾಡ್ತಾರಂತೆ ಶೋಧನೆ. ನಿಮ್ಮ ಮುಖಕ್ಕೆ ಮಂಗಳಾರತಿ ಎತ್ತ.
ಮಾಹಿತಿ ಸಂಗ್ರಹಣೆ ಕೊನೆ ಹಂತಕ್ಕೆ.
ಕೊನೆ ಹಂತಕ್ಕೆ? ಯಾರ ಕೊನೆ ಹಂತಕ್ಕೆ? ಆಹಾ ಹಾ, ಬಂದಿದೆ ಬಿಡಿ ಕೊನೆ ಹಂತಕ್ಕೆ. ಬೇಜಾರು ಮಾಡ್ಕೋಬೇಡಿ. ಇವರೇ ನಾನು ಹೇಳಿದ್ನಲ್ಲ ಇಬ್ರು.
ಹೌದು, ಇವರೇ ಒಡೆಯ ಅವರು. ಇವ ಶೈಲಿಕ, ಇವ ದುರ್ವಿಧ.
ನಮಸ್ಕಾರ ಅನ್ನದಾತ.
ಇದು ನಿಮ್ಮ ಕೈಯಲ್ಲ, ನಿಮ್ಮ ಕಾಲು.
ಇದು ನಿಮ್ಮ ಕಾಲಲ್ಲ, ನಿಮ್ಮ ಎಕ್ಕಡ.
ಆಹಾಹಾಹಾ. ಇದು ಕೈಯಲ್ಲ, ಶ- ಶಬಾಷ್, ಇದು ಕೈಯಲ್ಲ, ಕಾಲೂ ಅಲ್ಲ, ಎಕ್ಕಡನೂ ಅಲ್ಲ, ಎಮ್ಮ ಪಾಶ ತಿಳ್ಕೊಳ್ಳಿ. ಆಹಾಹಾಹಾ. ಏರ್ಪಾಡೆಲ್ಲ ಆಗಿದೆಯಾ?
ಆಗಿದೆ ಒಡೆಯ, ಸಾಹೇಬ್ರು ಬಂದು ಖುದ್ದು ಪರಾಮರ್ಶಿಸಿದ್ದಾರೆ.
ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರುವುದು ಒಂದೇ ಹೆಬ್ಬಾಗಿಲು. ಬಾಗಿಲ ಒಡೆದ ಕಮಾನ್ ಕಮಾನಿಗೆ ಕಿರುಗತ್ತಿ ಅಲಂಕಾರ. ಬಾಗಿಲ ಒಡೆದ ಕಮಾನಿನ ಮೇಲೆ ಗಾಜಿನ ರಾಜಗೋಪುರ. ಅದೇನಾದ್ರೂ ತಲೆ ಮೇಲೆ ಬಿತ್ತು ಅಂದ್ರೆ ಶ್ರೀಮದ್ ರಮಾರಮಣ ಗೋವಿಂದ ಗೋವಿಂದ.
ಆದ್ರೆ ಅದು ತಲೆ ಮೇಲೆ ಬೀಳ್ಬೇಕಲ್ಲ.
ಬೀಳುತ್ತೆ ಬೀಳುತ್ತೆ. ಇಡೀ ರಚನೆ ಒಂದು ಸಣ್ಣ ಕೀಲ ನಿಂತಿರ್ತ ಕೀಲಿನ ಮೇಲೆ ನಿಂತಿರ್ತದೆ. ಆ ಕೀಲು ಎಳೆದು ಬಿಟ್ರೆ ಮುಗೀತು.
ಅಬ್ಬಾ, ಒಳ್ಳೆ ರಾಕ್ಷಸ ಕಣ್ರಿ ನೀವು. ಏನ್ ಬುದ್ಧಿ, ಏನ್ ಕತೆ.
ಆದ್ರೆ ಆ ಪಿಳ್ಳಂಗೋವಿ ಕೃಷ್ಣ ಅದೇ ಬಾಗ್ಲಲ್ಲಿ ತಾನೇ ಬರ್ಬೇಕು.
ಬೇರೆ ದಾರಿನೇ ಇಲ್ಲ ಅಂತೀನಿ.
ಅಂತೀರಿ, ನನ್ ತಲೆ ತಿಂತೀರಿ. ನಿಮಗೆ ತಲೆ ಇದ್ರೆ ಏನ್ರಿ? ಸುಮ್ಮನೆ ಇನ್ನೊಂದ್ ಬಾಗ್ಲು ಇಡಿ.
ಇನ್ನೊಂದ್ ಬಾಗ್ಲ.
ಎಲ್ರು ಬರೋ ಬಾಗ್ಲಲ್ಲಿ ನಾನ್ ಬರಕ್ಕಾಗತ್ತ ಮತ್ತೆ?
ಆದ್ರೆ ಒಡೆಯ.
ನಿನ್ ಬುರುಡೆ ಒಡೆಯ ಸರ್ಕಲ ಯಾಚೆ. ಏ, ನೀ ಬಾ ಈ ಕಡೆ.
ಅಪ್ಪಣೆಯಾಗಬೇಕು ಅನ್ನದಾತ.
ನಮ್ಮ ಪಟ್ಟದಾನಿ ಹೇಗಿದೆ ಹೇಳು? ಏನು ಅದರ ಹೆಸರು? ಕುವಲಯ ಪೀಡ, ಕುವಲಯ ಪೀಡ.
ಔಷಧ ಪತ್ತೆ ಎಲ್ಲ ಮಾಡಿದ್ದೀನಿ. ಹಳದಿ ಬಣ್ಣ ನೋಡಿದ್ರೆ ಸಾಕು, ಗೀ ಅಂತ ಮೈ ಮೇಲೆ ಬೀಳುತ್ತೆ.
ಬೀಳ್ಬೇಕು ಮತ್ತೆ, ಬೀಳ್ಬೇಕು. ಕೆಲಸ ಆದ್ಮೇಲೆ ಮದ್ದು ಹರಿಸಿ ಸುಟ್ಟು ಬಿಡಿ ಅದನ್ನ. ಇನ್ನೇನಾದ್ರೂ ದಂಧೆ ಮಾಡಿತ್ತು, ಮಕ್ಕಳು ಮರಿ ಇರ್ತವೆ ಪಾಪ.
ಅಲ್ವಾ ಮತ್ತೆ?
ನೀವಿನ್ನೂ ಹೊರಡಿ, ಸ್ವಲ್ಪ ಇರಿ. ಕೊಯ್ದ ಒಟ್ಟು ಯಾರಿಗೂ ಗೊತ್ತಾಗಬಾರದು. ನಮ್ಮೂರಲ್ಲಿ ಕಂಬ ಕಂಬಕ್ಕೂ ಕಿವಿ ಕಮಕ್ ಕಿಮಕ್ ಅಂದ್ರೆ ಇದು ಕೈಯಲ್ಲ, ಕಾಲೂ ಅಲ್ಲ, ಎಕ್ಕಡನೂ ಅಲ್ಲ.
ಯಮಪಾಶ.
ಆಹಾಹಾಹಾ, ಬಳೆ ತಮಾಷೆ ಕಣ್ರಿ ನೀವು. ಮಂತ್ರಿ, ಇವರ ಮೇಲೊಂದು ಕಣ್ಣಿಡು. ನೀನು ರಾಜಕೀಯದಲ್ಲಿ ಯಾರು ಯಾರನ್ನು ನಂಬಬಾರದು, ನಿನ್ನನ್ನು ಕೂಡ. ಹ ಹ ಹ ಹ ಮಂತ್ರಿ, ಬಾಯಲ್ಲಿ ಕೂತ್ಕೋ.
ಇರ್ಲಿ ಬುದ್ಧಿ.
ಏನಿರ್ಬೇಕ್ರಿ ಮಂಡ್ಯಲ್ಲಿ? ಕೊಂಚ ಮಾಂಸ ಇರಬೇಕು. ಹಾ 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 ನೀವು ಹ್ಮ್ ನೀವು ನೋಡಿದ್ದೀರೇನ್ರಿ?
ಅಂದ್ರೆ ತಾವ್ ಹೇಳೋದು?
ನೀವು ನೋಡಿದ್ದೀರೇನ್ರಿ ಆ ಕೃಷ್ಣನ?
ಓಹೋ, ನೋಡ್ದೆ ಒಡೆಯ.
ಹೇಗಿದ್ದಾನ್ರಿ ಆ ಪಟ್ಟಿಂಗ?
ಹಿಹಿ, ದಾಣೆ ಒಡೆಯ.
ಇದ್ದಾನೆ ಗೊತ್ತು, ಯಾರಾಗಿದ್ದಾನೆ ಅವ?
ಅಂದ್ರೆ ತಾವ್ ಹೇಳೋದು?
ತಮಗೆ ಇನ್ನೂ ತಿಳಿಲಿಲ್ಲ ಅಲ್ವಾ? ನಿಮ್ ತಲೆ ಆ ಹುಡುಗನ ನೀವು ಹತ್ತಿರದಿಂದ ನೋಡಿದ್ರಿ ಅಲ್ವಾ?
ನೋಡಿದೆ ಒಡೆಯ.
ಹೇಗೆ ನಮ್ ದೇವಕಿ ಮಗ ಅನ್ಸುತ್ತ ನಿಮ್ಗೆ? ಕಣ್ಣು, ಮೂಗು, ಕಿವಿ, ತುಟಿ ಏನಾದ್ರೂ ಹೋಲಿಕೆ ಇದೆಯಾ ಒಟ್- ದೇವಕಿ ತರ ಅಥವಾ ವಸುದೇವನ್ ತರ? ಕಣ್ ಕಣ್ಣು, ಮೂಗು, ತುಟಿ, ಗದ್ದ ಏನಾದ್ರೂ ಹೋಲಿಕೆ ಇರ್ಬೇಕಲ್ಲ ನಮ್ ದೇವಕಿ ತರ ಅಥವಾ ವಸುದೇವನ್ ತರ. ನನ್ನನ್ನು ನೋಡಿ, ಈ ಕೈ ಬೆರಳುಗಳು ನಮ್ಮ ಅಪ್ಪಣ್ಣದೇ, ಕೈ ಮಾತ್ರ ನಂದು.
ವಸುದೇವ ದೇವ ದೇವಕಿಯ ಹೋಲಿಕೆ ಏನೂ ಕಾಣಲಿಲ್ಲ. ಆದ್ರೆ ಆ ಕೈ ಮಾತ್ರ ಹೀಗೇ ಕಾಣ್ತು.
ಕೈ ಮಾತ್ರ
ಹೀಗೇ ಕಾಣ್ತು.
ಎಲ್ಲ ಇವನ ಮಕ್ಕಳು ಸೋದರ ಮಾವನ್ ಹೋಲ್ತಾವೇನ್ರಿ?
ದೃಶ್ಯ ಎರಡು. ವಸುದೇವ ದೇವಕಿಯರನ್ನು ಕಂಸ ಬಂಧಿಸಿರುವ ಸ್ಥಳ. ಸುವ ಸುಕಲೆಯಲ್ಲಿದ್ದಾರೆ. ದೇವಕಿ ವಾತಾಯದ ಬಳಿ ಕುಂತಿದ್ದಾಳೆ. ವಸುದೇವ ಚಿಂತನಮಗ್ನನಾಗಿ ಕುಂತಿದ್ದಾನೆ.
ಅಕ್ರೂರ ಹೇಳಿದ ಮಕ್ಕಳು ಎದೆಯುದ್ದ ಬೆಳೆದಿದ್ದಾರೆ ಅಂತ. ಹದಿನಾರು ವರ್ಷ ಆಯ್ತು ಕೃಷ್ಣನ್ನ ನೋಡಿ. ನನ್ನ ಕಣ್ಣಲ್ಲಿ ಕೃಷ್ಣ ಇನ್ನು ಎಳೆಗೂಸು. ಲೋಕದ ಎಲ್ಲ ಅಪ್ಪ ಅಮ್ಮಂದಿರ ಪುಣ್ಯವೇ ಪುಣ್ಯ. ದಿನ ಮಕ್ಕಳು ಚೂರು ಚೂರು ಬೆಳೆಯುತ್ತಾರೆ, ಅದನ್ನು ನೋಡುವ ಅಪ್ಪ ಅಮ್ಮಂದಿರ ಪುಣ್ಯವೇ ಪುಣ್ಯ. ಆಡಿಸಲಿಲ್ಲ, ಹಾರೈಕೆ ಮಾಡಲಿಲ್ಲ, ಜೋಗುಳ ತೂಗಲಿಲ್ಲ, ತೊದಲು ನುಡಿ ಕೇಳಲಿಲ್ಲ.
ನೋಡಿ, ಯಾರೋ ಬಂದ ಹಾಗಿದೆ.
ಓ ರಾಜ, ಬಾ ಬಾ ಕೂತುಕೋ, ಬಾ ಕೂತುಕೋ.
ನಿದ್ದೆ ಬಂತ ಬಾವ? ಹ್ಮ್, ಬರದೆ ಏನು ಮಾಡುತ್ತೆ? ಅರಸನ ಅಂಕೆ ಇಲ್ಲ, ದೆವ್ವದ ಕಾಟ ಇಲ್ಲ.
ಕೂತುಕೋ ರಾಜ, ಕೂತುಕೋ.
ಶಬಾಷ್ ಬಾವ, ನನ್ನ ಮನೆಯಲ್ಲಿ ನನಗೆ ಅಪಚಾರ. ನನಗಂತೂ ರಾತ್ರಿಯಲ್ಲಿ ನಿದ್ದೆನೇ ಇಲ್ಲ.
ರಾಜಕಾರ್ಯನೇ ಹಾಗೆ, ನಾಲ್ಕು ಜನರ ಮಧ್ಯೆ ಇದ್ದಾಗ ಜೋಲಿ, ಒಬ್ಬರೇ ಇದ್ದಾಗ ಮುಚ್ಚಿದರೂ ಮುಚ್ಚದ ರೆಪ್ಪೆ.
ಮೊದಲಿಂದಲೂ ಬ ಅಷ್ಟೇ ಬಳೆ ತಮಾಷೆ ನೀನು.
ದೇವಕಿ, ನಿಮ್ಮ ಅಣ್ಣನಿಗೆ ಸ್ವಲ್ಪ ಹಾಲಾದರೂ ಕೊಡು.
ಹ್ಮ್ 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 ಹಾಲ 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 ಕುಡಿಯೋರು ನಾವು, ಹಾಲು ಹಿಡ್ಸಲ್ಲ ನಮಗೆ. ಕ್ಷೀರಸಾಗರ ಮ- ಮಥನದ ಕತೆ ಗೊತ್ತಲ್ಲ ನಿಮಗೆ? ಬೇಡ ದೇವಕಿ, ಹಾಲು ಗೀಲು ಏನು ಬೇಡ, ಸ್ವಲ್ಪ ಮಾತಾಡಿ ಹೋಗೋಣ ಅಂತ ಬಂದೆ.
ನಿನ್ನ ಕುಂಬಳ ನಿನ್ನ ಕುಡಗೋಲು. ಮಾತಾಡು ರಾಜ, ಮಾತಾಡು.
ನೋಡಿದೆಯಾ ನೋಡಿದೆಯಾ, ಇನ್ನು ನನ್ನ ಮೇಲೆ ಅಸಮಾಧಾನ, ನನ್ನ ತಂಗಿಯ ಮೇಲೆ ಪ್ರೀತಿ ಇಲ್ಲ ಅಂದುಕೊಂಡೆಯಾ? ಸಂಕೋಲೆ ಹಾಕ್ಸಿದೀನಿ ನಿಜ, ಆದ್ರೆ ನೂರಕ್ಕೆ ನೂರು ಅಪರಂಜಿದು. ಕ ಕೊರಳಿಗೆ ಮೂರೆಲೆ, ಕೊರಳಿ ಕೊರಳಿಗೆ ಮೂರೆಲೆ, ಕೈಗೆ ಎರಡೆಲೆ, ಕಾಲಿಗೆ ಒಂದೆಲೆ, ಎಲ್ಲ ಚಿನ್ನದ್ದೇ. ಇಪ್ಪತ್ತೈದು ವರ್ಷ ಆಯ್ತಲ್ಲ ಮಾಡಿಸಿ, ಸ್ವಲ್ಪ ಆದ್ರೂ ಕಪ್ಪಾಗಿದೆಯಾ? ಅದು ಪ್ರೀತಿ ಅಂದ್ರೆ. ಇರ್ಲಿ ಬಿಡು ಬಾವ, ನಿಮಗೊಂದು ವಿಶೇಷ ಸುದ್ದಿ ಹೇಳ್ಬೇಕು. ಇವತ್ತು ಮಥುರಾ ನಗರದಲ್ಲಿ ಧನುರ್ಯಾಗ ಮಹೋತ್ಸವ ನಡೆಯುತ್ತಿದೆ. ದೇಶದ ಎಲ್ಲ ಕಡೆಯಿಂದಲೂ ಸಾಹಸಿ ಯುವಕರು ಬಂದಿದ್ದಾರೆ. ತಮ್ಮ ಶಕ್ತಿ ಪ್ರ ಆ, ರಾಜನ ಮುಂದೆ ಪ್ರದರ್ಶಿಸಬೇಕು, ಮಥುರಾವೀರ ಪ್ರಶಸ್ತಿ ಗೆಲ್ಲಬೇಕು. ಏನು ಹುಚ್ಚು ಆ ಹುಡುಗರದ್ದು.
ಇವತ್ತ ಬಿಲ್ಲ ಹಬ್ಬ.
ಯಾಕೆ ನಿಮಗೆ ಗೊತ್ತಿಲ್ಲವಾ? ಅದೃಷ್ಟವಂತರು ನೀವು, ನಿಮಗೆ ಏನೂ ಗೊತ್ತಾಗಲ್ಲ. ಹೊತ್ತು ಹೊತ್ತಿಗೆ ಊಟ, ಹೊತ್ತು ಹೊತ್ತಿಗೆ ನಿದ್ದೆ. ಬಿಸಿಲಲ್ಲಿ ಬೇಯೋ ಆಗಿಲ್ಲ, ಮಳೆಯಲ್ಲಿ ತೊಯ್ಯೋ ಆಗಿಲ್ಲ. ನಾಲ್ಕು ಗೋಡೆ ಮಧ್ಯೆ ನಿಮ್ಮದೇ ಆದ ಒಂದು ಪ್ರಪಂಚ. ಒಂದು ನನ್ನ ಕೂಡ ಒಳಗೆ ಬರೋ ಹಾಗಿಲ್ಲ, ಒಂದು ನನ್ನ ಕೂಡ ಹೊರಗೆ ಹೋಗೋ ಹಾಗಿಲ್ಲ.
ಆದ್ರೂ ಮುಪ್ಪು ಸೆರೆಮನೆಯೊಳಗೆ ಬಂದೇ ಬಿಡ್ತು.
ನೆಮ್ಮದಿ ಸೆರೆಮನೆಯಿಂದ ಹೊರಗೆ.
ಆದ್ರೂ ಆದ್ರೂ ದೇವಕಿ ಬಂಧನದಲ್ಲಿದ್ದು ನೀವು ಸ್ವತಂತ್ರರು, ನಾವು ಬಯಲಲ್ಲಿದ್ದು ಬಂದಿಗಳು. ಎಲ್ಲಿ ಹೋದ್ರು ಅಂಗರಕ್ಷಕರ ಪೀಡೆ. ಕ ನಿಶ್ಚಿಂತ ನಿಶ್ಚಿಂತ ನಿಶ್ಚಿಂತವಾಗಿ ಊಟ ಮಾಡುವ ಹಾಗಿಲ್ಲ, ನಿಶ್ಚಿಂತವಾಗಿ ನಿದ್ದೆ ಮಾಡುವ ಹಾಗಿಲ್ಲ. ಕಣ್ಣು ಮುಚ್ಚಿದರೂ ತಕಪಕ ಕುಣಿತ ನಾನು ಕೊಂದರು ಕೊಂದ ಮಕ್ಕಳು ಕಣ್ಣು ಮುಂದೆ ಬರ್ತವೆ. ಹದಿನಾರು ವರ್ಷದ ಹಿಂದೆ ಅಷ್ಟ ಅಷ್ಟಮಿಯ ರಾತ್ರಿ ಅದೆಷ್ಟು ಮಕ್ಕಳು ಹುಟ್ಟಿದವೋ ಎಲ್ಲ ಕೊಲ್ಲಿಸಿದೆ. ಎಲ್ಲ ಎಲ್ಲ ಕೊಲ್ಲಿಸಿ ಎಲ್ಲ ಮಕ್ಕಳು ಕೊಲ್ಲಿಸಿದೆ. ಎಷ್ಟು ಅಂತ ಅವನ್ನ ಕೊಲ್ಲಿಸಲಿ? ನೀ ದೇವಕಿ ಹೊಟ್ಟೆಯಲ್ಲಿ ಹುಟ್ಟೋ ಎಂಟನೇ ಮಗ ಅಷ್ಟಮಿ ಪುತ್ರ, ನನ್ನ ಕೊಲ್ಲಬೇಕು. ಆದ್ರೆ ಎಂಟನೇ ಮಗ ಮ- ಎಂಟನೇ ಮಗು ಪುತ್ರ ಅಲ್ಲ, ಪುತ್ರಿ. ಹೇಳು ದೇವಕಿ, ನಿನ್ನ ಎಂಟನೇ ಎಂಟನೇ ಮಗುವನ್ನ ಎಲ್ಲಿ ಬಚ್ಚಿಟ್ಟಿದ್ದಿ ಹೇಳು, ಎಲ್ಲಿ ಎಂಟನೇ ಮಗುವನ್ನ?
ನಾನು ನಿಜ ಹೇಳಿದರೆ ನೀನು ನಂಬುವುದಿಲ್ಲ.
ದೇವಕಿ.
ಹೇಳು ದೇವಕಿ, ಹೇಳು, ನಾನು ನಂಬ್ತೀನಿ, ಹೇಳು.
ಬಚ್ಚಿಟ್ಟಿದ್ದು ನಿಜ. ಒಂಬತ್ತು ತಿಂಗಳು ಇಲ್ಲಿಲ್ಲಿ ಬಚ್ಚಿಟ್ಟಿದ್ದೆ ಮಗುನ.
ಮತ್ತೆ ಅದೇ ಬೊಗಳೆ. ಛೇ, ಹದಿನಾರು ವರ್ಷದ ಹಿಂದೆ ಅದೇ ರಾ- ಅಷ್ಟಮಿ ರಾತ್ರಿ ಹುಟ್ಟಿದ ಎಲ್ಲ ಮಕ್ಕಳನ್ನು ಕೊಲ್ಲಿಸಿದೆ. ಎಲ್ಲ ಎಲ್ಲ ಮಕ್ಕಳು, ಲಕ್ಷ ಲಕ್ಷ ಮಕ್ಕಳು. ಆದ್ರೆ ಇನ್ನೂ ಒಂದು ಮಗುನ ಕೊಲ್ಲಲಿಕ್ಕೆ ಆಗಿಲ್ಲ. ಅವನೇ ಅವನೇ ಆ ಗೋಕುಲದ ಗೊಲ್ಲರ ಪಿಲ್ಲಂಗವಿ ಕೃಷ್ಣ. ಕೊ- ಕೊಲ್ಲಲಿಕ್ಕೆ ಬಂದವರನ್ನೆಲ್ಲ ಅವನೇ ಕೊಂದು ಬಿಟ್ಟ. ಹ ಆ ಕೃಷ್ಣನ ಅಪ್ಪ ನಂದ, ನಿನ್ನ ಬಾಲ್ಯ ಸ್ನೇಹಿತ, ಪರಮಾ ಪರಮಮಾಪ್ತ ಪ್ರಾಣಮಿತ್ರ. ನಿನ್ನ ಮೊದಲನೇ ಹೆಂಡತಿ ರೋಹಿಣಿ, ಅವ ಇವಳ ಅವಳ ಪಿಳ್ಳೆ ಬಲರಾಮ. ನಂದನ ಮನೆಯಲ್ಲೇ ಅ- ಇವ್- ಇವರಿಬ್ಬರು ಮ- ನಂದನ ಮನೆಯಲ್ಲೇ ಇರೋದು. ಈಗ ನೀ ಆ ಅರಮನೆ ಕವಳಕ್ಕೆ ಕತ್ರಿ ಹಾಕೋಕೆ ಬಂದಿದ್ಲು, ಇದ್ಕೊಳ್ಳಿ ಅಂತ ಸುಮ್ಮನೆ ಇದ್ದೆ. ಈಗ ನೋಡಿದ್ರೆ ನೀವೆಲ್ಲ ಕೂಡಿ ಏನೋ ಮಸಲತ್ತು ಮಾಡ್ತಿರೋ ಹಾಗಿದೆ. ಆ ಕೃಷ್ಣ ನಿಮ್ಮ ಮಗನೇ ಇರ್ಬೇಕು, ಇರ್ಬೇಕೇನು? ನಿಮ್ಮ ಮಗನೇ ಅವನು, ನನ್ನ ಸೋದರಳಿಯೇ ಅವನು.
ಸುಳ್ಳು. ಕೃಷ್ಣ ಯಾಕೆ ನಮ್ಮ ಮಗ ಆದನು? ಕೃಷ್ಣ ನಂದನ ಮಗ, ಕೃಷ್ಣ ಯಶೋದೆಯ ಮಗ. ನನ್ನ ಮಗ ಅಲ್ಲವನು, ನನ್ನ ಮಗ ಅಲ್ಲವನು.
ನಿಮ್ಮ ಮಗ ಅಲ್ಲ? ಸರಿ, ಮತ್ತೆ ನಿಮ್ಮ ಮಗ ಅಲ್ಲ ಅವನು ಅಂದ್ಮೇಲೆ ಅವನ ಕೊಂದ್ರೆ ನಿಮಗೇನು ಬೇಜಾರಿಲ್ಲ ಅಲ್ವಾ? ನಿಮ್ಮ ಮಗ ಅಲ್ಲ, ನಿ- ಸರಿ, ಮತ್ತೆ ನಿಮ್ಮ ಮಗ ಅಲ್ಲ ಅವನು ಅಂದ್ಮೇಲೆ ಅವನ್ನ ಕೊಂದ್ರೆ ನಿಮಗೇನು ಬೇಜಾರಿಲ್ಲ ಅಲ್ವಾ?